Hi friends, hi, welcome back to my channel. Friends, ಇವಾಗ ಬೇಸಿಗೆ ಬೇಸಿಗೆ ಮುಗೀತು, ಇನ್ನೇನು ಮಳೆ ಸ್ಟಾರ್ಟ್ ಆಗ್ತಾಯಿದೆ. ಇದು ಊರಿಗೆ ಹೋದಾಗ ಹಪ್ಪಳ ಮಾಡಿದ್ವಿ. ಆ ವಿಡಿಯೋನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನದ ವಿಡಿಯೋ, ಡೈಲಿ ಅಪ್ಲೋಡ್ ಮಾಡೋಕ್ಕಾಗ್ತಾನೇ ಇಲ್ಲ. ಬನ್ನಿ, ಇವತ್ತು ಊರಿಗೆ ಹೋಗಿದ್ದೆ ಅಮ್ಮನ ಮನೆಗೆ, ಅಲ್ಲಿ ಹಪ್ಪಳ ಮಾಡ್ಕೊಂಡು ಬಂದೆ. ನಾನು ಊರಿಗೆ ಹೋದಾಗೆಲ್ಲ ನಮ್ಮ ಅತ್ತಿಗೆ ಹಪ್ಪಳಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ಇವಾಗ ಹಪ್ಪಳ ಮಾಡ್ತಾ ಇದ್ದೀವಿ. ಹಪ್ಪಳ ಮಾಡಬೇಕಂದ್ರೆ ಸ್ಟೌವಲ್ಲಿ ಮಾಡ್ತಾರೆ, ಗ್ಯಾಸಲ್ಲಿ. ಮತ್ತು ಹಳ್ಳಿಗಳಲ್ಲಿ ಕಟ್ಟಿಗೆ ಎಲ್ಲ ಇರುತ್ತಲ್ವ, ಹಾಗಾಗಿ ಒಲೆಯಲ್ಲೇ ಮಾಡ್ತೀವಿ. ಒಲೆ ಮೇಲೆ ಅಡುಗೆ ಮಾಡಬೇಕು ಅಂದರೆ ಪಾತ್ರೆ ಎಲ್ಲ ಕಪ್ಪಾಗಿಬಿಡುತ್ತಲ್ವ, ಹಾಗಾಗಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ತುಂಬ ಈಸಿಯಾಗಿ ನಾವು ಮಸಿ ಆದರೆ ಕರ್ಕಾದರೆ ಬೇಗನೆ ಪಾತ್ರೆನ ತೊಳಿಬೋದು. ಈಗ ನಾನು ಇದಕ್ಕೆ ಸೋಪಿನ ಪುಡಿ ಮತ್ತು ಒಳ್ಳೆಣ್ಣೆ, ಅಡುಗೆ ಎಣ್ಣೆನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಪಾತ್ರೆಗೆ ಹಚ್ಚಬೇಕು. ಸುತ್ತಲರ್ಗು ಹಚ್ಚಿ ಈ ರೀತಿ ಅಡುಗೆ ಮಾಡಿದರೆ ಮಸಿ ಎಲ್ಲ ಇರುತ್ತಲ್ವ, ಬೇಗನೆ ಹೋಗಿಬಿಡುತ್ತೆ ತೊಳೆಯುವಾಗ. ನೋಡ್ಬೋದು ಫ್ರೆಂಡ್ಸ್, ಇವಾಗ ನಾವು ಪಾತ್ರೆಗೆ ಈ ರೀತಿ ಸೋಪಿನ ಪುಡಿ ಮತ್ತು
ಅಲ್ಲಿ ಸರಿ ಸಮ ಮಾಡಿ ಫಸ್ಟಿನವು ಫಸ್ಟಿನ ಸಮ ಮಾಡ್ತಾರ.
ಒಳ್ಳೆಣ್ಣೆನ ಹಾಕಿ ಹಚ್ಚಿ ಹಪ್ಪಳನ ಮಾಡ್ತಾಯಿದ್ದೀವಿ. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಪಾತ್ರೆ ತೊಳೆಯುವಾಗ ಕಷ್ಟನೇ ಆಗಲ್ಲ, ಬೇಗನೆ ಈ ಮಸಿ ಎಲ್ಲ ಹೋಗುತ್ತೆ.
ಮ್ಯಾಗ್ಲದ್ದು ಕೆಳಗ್ ಮಾಡೋದು, ಕೆಳಗ್ಲದ್ದು ಮ್ಯಾಗ್ ಮಾಡೋದು.
ಇದು ಹೊಯ್ಯ ಹಪ್ಪಳ, ಹಬೆ ಹಪ್ಪಳ ಅಂತಾರಲ್ವ, ಆ ರೀತಿ ಮಾಡ್ತಾಯಿದ್ದೀವಿ. ಇದು ಐದು ಎಂಟು ಸೇರು ಈ ರೀತಿ ಎಂಟು ಕೆ ಜಿ ಐದು ಕೆ ಜಿ ಜಾಸ್ತಿನೇ ಹಾಕಿ ಮಾಡಿ ಮಾಡೋದ್ರಿಂದ ಬೇಗನೆ ಆಗುತ್ತೆ.
ಕೇಳ್ರಿ.
ಈ ಥರ ಸಟ್ಟನ್ನು ಯೂಸ್ ಮಾಡಬೇಕು. ಸಟ್ಟು ಯೂಸ್ ಮಾಡಿ ಮಾಡೋದ್ರಿಂದ ತುಂಬ ಜನ ಬೇಕಾಗುತ್ತೆ.
ಏನ್ ಪಟ್ರ
ನಾನು ನಮ್ಮ ಅತ್ತಿಗೆ ಮಕ್ಕಳೆಲ್ಲ ಇದ್ರಲ್ವ, ಎಲ್ಲರೂ ಸೇರಿ ನೋಡಿ ಹೊಯ್ಯ ಹಪ್ಪಳನ ಮಾಡ್ತಾಯಿದ್ದೀವಿ.
ಯಾರ್ದ? ನಿಮ್ಮ ಅಣ್ಣ ಯಾರೋ ಮಾಡಿದ್ದೆ.
ಇವಾಗ ಬೇಸಿಗೆ ಅಲ್ವ, ಹಾಗಾಗಿ ಹೊರಗಡೆನೇ ಸಂಜೆ ಟೈಮ್ ಮಾಡ್ತಾಯಿದ್ವಿ.
ಹಾ.
ಗಾಳಿ ಬೀ ಬೀಸುತ್ತೆ ಚೆನ್ನಾಗಿ ಅಂತ.
ಹಾ.
ಒಳಗಡೆ ಮಾಡೋಕ್ಕಾಗಲ್ಲ ಈ ಸೆಕೆಗೆ.
ರೆಡಿ ಆಗ್ಬಿಟ್ರಾಗ ನೀವ
ಹಪ್ಪಳ ಮಾಡೋದು ದೊಡ್ಡ ಸಟ್ಟಿತ್ತು, ಅದೊಂದು ಒಂದು ತೊಗೊಂಡಿದ್ವಿ. ಹಾಗೆ ಇಡ್ಲಿ ಸಟ್ಟು ಬರುತ್ತಲ್ವ, ಅದನ್ನು ಕೂಡ ಎರಡು ಅದರಲ್ಲಿ ಮಾಡ್ತಾಯಿದ್ದೀವಿ, ಬೇಗ ಆಗುತ್ತೆ ಅಂತ.
ನಾನ್ ಹಿಂದಾಗಿನ್ ಬಸ್ಸಿ ಬರ್ತಾವಂತ ನೀವ್ ಮುಂದ್ ಹೋಗ್ರಿ.
ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಬರುತ್ತೆ. ಇದು ರಾತ್ರಿ ಹಪ್ಪಳ ಎಲ್ಲ ಮಾಡಿದ್ವಿ. ಇದು ನೆಕ್ಸ್ಟು ಮಾರ್ನಿಂಗು ಫ್ರೆಂಡ್ಸ್, ನೋಡ್ಬೋದು ಸೂರ್ಯ ಉದಯ ಆಗ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ.
ಹಾಕಿ ಪಾಪ ರಾತ್ರಿ ಅಪ್ಪ ಇಲ್ಲಿಂದ ಬಂದು ಹಾಕಿದ್ವಿ. ಎದ್ದಾಗೆ ಹಾಕಿ ಮಕ್ಕಳು ನಂಗೆ ಲಕ್ಷಣ ಇಲ್ಲ.
ಊರ್ದು ಪಿಂಪಲ್ ಇಡ್ಬೇಕಾಗತ್ತೆ.
ಹ್ಮ್.
ಹೊಸೆ ಬಿಡ್ತೈತಿ ಇಲ್ಲ? ಆಕಾಶ ಬರ್ಬೇಕು.
ಹಸಿ ಬಟ್ಟೆ ತರಲಿಲ್ಲ.
ಈಗ ಹಾಕಿ ಬಿಟ್ಟು ಹೋಗದ. ನಮ್ಮ ಮನೆ ನಿಮಗೆ ಬಾಗಿಲಿಂದ ನೋಡಿದರೆ. ಚಾ ಮಾಡ್ಬರ್ಲ?
ಇವತ್ತು ಸಂಡಿಗೆ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್.
ಹಿಡಿಬೇಕ.
ಇದು ಸೌದೆ ಒಲೆ, ಅಂದರೆ ಈ ಥರ ರೆಡಿ ಇರುತ್ತೆ.
ಬಾಯ್ ತೆಗಿಬೇಡ.
ಸೌದೆ ಎಲ್ಲ ತಂದು ಮೇಲ್ಗಡೆನೇ ಇಟ್ಕೊಂಡಿದ್ದೀವಿ, ಪಾತ್ರೆ ಎತ್ಕೊಂಡು ಬರೋಕ್ಕಾಗಲ್ಲ ಅಂತ.
ಈಗ ಹಾಕೇನಿ.
ಸಂಡಿಗೆ ಮಾಡೋದಕ್ಕೆ ಅಂಬ್ಲಿ ಮಾಡ್ತಾ ಇದ್ದಾರೆ ನಮ್ಮ ಅತ್ತಿಗೆ.
ಕೆಳಗ್ ಸೀರೆ ಐತೆ ನೋಡ, ಒಣ ಹಾಕೇನಿ, ತಗೊಂಬ ಇಲ್ಲಿ.
ನೋಡಿ ಇಲ್ಲಿ.
ಹಾ, ಇದ್ರ ಸಂಡಿಗಿಲ್ಲೇನ?
ನೋಡ್ಬೋದು ಫ್ರೆಂಡ್ಸ್, ಅಂಬ್ಲಿ ರೆಡಿ ಆಗ್ತಾಯಿದೆ. ಮಕ್ಕಳು ಕೂತ್ಕೊಂಡಿದ್ದಾರೆ.
ಇಲ್ಲ, ಹಾಕೊಂಡ್ ಬರೋ.
ನೋಡಿ, ನನ್ನ ಅಳಿಯ ಒಲೆ ಮುಂದೆ ಕೂತಿದ್ದಾನೆ. ಸಂಡಿಗೆ ಮಾಡೋಕ್ಕೆ ಮೇಲೆ ಬಂದಿದ್ವಲ್ವ, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಬೆಳಗ್ಗೆ ಟೈಮು ಚೆನ್ನಾಗಿರುತ್ತೆ ವ್ಯೂವು. ತೋಟ ಇದೆ, ಹಕ್ಕಿಗಳ ಚಿಲಿಪಿಲಿ, ನವಿಲೆಲ್ಲ ಕೂಗ್ತಿದೆ, ಕೋಳಿಗಳು, ಚೆನ್ನಾಗಿದೆ ಏನೋ ವಾತಾವರಣ.
ನನ್ನ ಫೋನ್ ಅಕ್ಕ ಅಲ್ಲಿ ಕೆಳಗಡೆ.
ನೋಡಿ ಫ್ರೆಂಡ್ಸು, ಸಂಡಿಗೆ ಹಿಟ್ಟಾಯಿತು. ಅಂಬ್ಲಿ ಎಲ್ಲ ರೆಡಿ ಮಾಡಿಕೊಂಡು ಇಲ್ಲೇ ಸ್ಪೂನಲ್ಲಿ ಇಟ್ಟಿರೋದು. ಸೀರೆಗಳನ್ನು ತೊಳೆದು ಹಾಕ್ತೀವಿ. ಸೀರೆ ಮೇಲೇ ಸಂಡಿಗೆ ಇಟ್ಟರೆ ಬೇಗ ಬಿಡಿಸ್ಬೋದು. ಒಬ್ಬೊಬ್ಬರು ಕವರನ್ನು ಯೂಸ್ ಮಾಡ್ತಾರೆ, ನಮ್ಮ ಹಳ್ಳಿ ಕಡೆ ಈ ಥರನೇ. ಹಾಗೆ ಹಪ್ಪಳ ಸಂಡಿಗೆ ಮಾಡಿದಾಗ ಪಾತ್ರೆ ತೊಳೆಯೋದು ಇದ್ದೇ ಇರುತ್ತೆ. ತುಂಬ ಪಾತ್ರೆಗಳಿತ್ತು, ಎಲ್ಲ ಪಾತ್ರೆ ತೊಳಿಬೇಕು.
ಹಾಕ್ ಹಗ್ಗ ಬರೇ ಬೀಳೋದು ಒಂದ.
ಮಕ್ಕಳು ಸ್ಕೂಲ್ ರಜೆ ಇವಾಗ, ಆಟ ಆಟ ಕ್ರಿಕೆಟ್ ಆಡ್ತಿದ್ದಾರೆ ನೋಡಿ. ಬೆಳಗ್ಗೆಯಿಂದನೂ ಸ್ಟಾರ್ಟ್ ಮಾಡ್ತಾರೆ ಆಟ ಆಡೋದಕ್ಕೆ. ಏನಾದರೂ ಕೆಲಸ ಇದ್ದರೆ ಕೂಗಬೇಕು, ಬರೋದೇ ಇಲ್ಲ ಬೇಗ ಬೇಗ. ಇವಾಗೆಲ್ಲ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಆಯಿತು. ಸಂಡಿಗೆ ಇಡಬೇಕಂದ್ರೆ ಬಿಸಿಲು ಆಗೋದ್ರೊಳಗೇ ಬೇಗನೆ ಇಡಬೇಕು. ಹಾಗಾಗಿ ಸಂಡಿಗೆ ಇಟ್ಟು ಬಂದಮೇಲೆ ಇಲ್ಲಿ ನಮ್ಮವ್ವನ ಕಸ ಹೊಡೆದು ನಮ್ಮ ಅಣ್ಣನ ಮಗಳು ರಂಗೋಲಿ ಎಲ್ಲ ಹಾಕಿದ್ಲು. ಇವಾಗ ನಾವು ಪಾತ್ರೆ ಎಲ್ಲ ತೊಳೆದು ನೋಡಿ ಇಟ್ಟಿದ್ದೀವಿ.
ಪಾಪ ತಿಂಡಿ
ನಿನ್ನೆ ಹಪ್ಪಳ ಮಾಡಿದ್ವಲ್ಲ ಅದೇ ಪಾತ್ರೆ ನೋಡಿ ನಿನ್ನೆ ಹೇಗಿತ್ತೋ ಅದೇ ರೀತಿ ಆಗಿದೆ.
ಹ್ಮ್ ಮಧ್ಯಾಹ್ನ ತನ ಅಲ್ಲಿ
ಬೇಗನೆ ತೊಳಿಬೋದು, ಕರ್ಕ ಅಂದರೆ ಮಸಿ ಏನೂ ಇರೋದಿಲ್ಲ.
ನಡುಗ.
ಆ ಒಂದು ಟಿಪ್ಸನ್ನು ಫಾಲೋ ಮಾಡಿ.
ಹೌದಾ? ಇವ್ರಿಗೂ.
ಏನಾದರೂ ಕಟ್ಟಿಗೆ ಒಲೆಯಲ್ಲಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡಬೇಕಂದ್ರೆ ಪಾತ್ರೆಗೆ ಒಳ್ಳೆಣ್ಣೆ ಸೋಪಿನ ಪುಡಿ ಹಾಕಿ ಹಚ್ಚಿಬಿಟ್ಟು ಅಡುಗೆ ಮಾಡಿ. ಪಾತ್ರೆ ತೊಳೆಯುವಾಗ ಸುಲಭವಾಗಿ ನಾವು ಪಾತ್ರೆನ ತೊಳಿಬಹುದು. ಹಾಗೆ ಸಂಡಿಗೆ ಇಡುವಾಗೂ ಸಂಡಿಗೆ ಮಾಡಿದ ಪಾತ್ರೆಗೂ ಅದೇ ಥರ ಟಿಪ್ಸು ಯೂಸ್ ಮಾಡಿದ್ವಿ. ಬನ್ನಿ ಒಳಗಡೆ ಹೋಗೋಣ. ಇನ್ನು ಟಿಫನ್ನು ಅಡುಗೆ ಕೆಲಸಗಳು ಇದ್ದೇ ಇರುತ್ತಲ್ವ. ಕಸ ಗುಡಿಸಿ ನೆಲ ಒರೆಸಿ ಆ ಪೂಜೆ ಕೂಡ ಆಗಿದೆ.
ಕೋಳಿಗಳು ಈ ಥರ ಕೂಗ್ತಾ ಇದ್ದರೆ ನನಗೆ ಭಯನ ಆಗುತ್ತೆ. ಕೋಳಿ ಜಾಸ್ತಿ ಹಾವನ್ನು ಕಂಡ್ರೆ ಈ ರೀತಿ ಕೂಗ್ತಿರ್ತವೆ ಅಂತಾರಲ್ಲ, ಹಾಗಾಗಿ ಇಲ್ಲಿ ಹಾವು ಏನಾದರೂ ಬಂದರೆ ನನಗೆ ಹೇಳೋದೇ ಇಲ್ಲ, ನಮ್ಮ ಮನೇಲಿ ತೋರಿಸೋದೇ ಇಲ್ಲ, ಹೆದರ್ತೀನಿ ಅಂತ. ಬಟ್ ನನಗೆ ನೋಡೋಕ್ಕೆ ಆಸೆ ಇರುತ್ತೆ. ನಾನು ಜಾಸ್ತಿ ಅಂದರೆ ನಾನು ಸ್ವಲ್ಪ ಹೆದರ್ತೀನಿ, ಹಾಗಂತ ಹೆದರ್ಕೊಂಡೇ ಇರಲ್ಲ, ಬಟ್ ಹೆದರೋದು ಜಾಸ್ತಿ. ಏನಾದರೂ ನೋಡಿದ್ರೆ ಇಲ್ಲಿದೆಯಾ ಅಲ್ಲಿದೆಯಾ ಅನ್ನೋ ಒಂದು ಭಾವನೆ ಬಂದ್ಬಿಡುತ್ತಿದೆ. ಹಾಗಾಗಿ ನನಗೇನು ಹೇಳೋದಿಲ್ಲ ನಮ್ಮ ಮನೆಯಲ್ಲಿ. ಮತ್ತು ಫ್ರೆಂಡ್ಸ್, ಇವತ್ತು ಕೂಡ ಅಕ್ಕಿನ ರುಬ್ತಾ ಇದ್ದೀವಿ, ನಾಳೆ ಹಪ್ಪಳ ಮಾಡೋಣ ಅಂತ. ನಿನ್ನೆ ಒಂದು ಐದು ಕೆ ಜಿಯಷ್ಟು ಮಾಡಿದ್ವಿ, ಇವತ್ತು ಒಂದು ಐದು ಕೆ ಜಿ ಮಾಡೋಣ ಅಂದರು. ಇಬ್ಬರಿಗೂ ಬೇಕಲ್ವ, ನನಗೂ ಮತ್ತು ನಮ್ಮ ತವ್ರ ಮನೆಗೂ. ಹಾಗಾಗಿ ಇವತ್ತು ಅಕ್ಕಿ ಕೂಡ ರುಬ್ತಾ ಇದ್ದೀನಿ. ಇದು ಮಾಮೂಲಿ ಗೊತ್ತಲ್ವ ಹೊಯ್ಯ ಹಪ್ಪಳ, ನಾನು ಹಳೆ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ. ಒಂದು ಮೂರು ಅಥವಾ ನಾಲ್ಕು ದಿನ ಅಕ್ಕಿನ ತೊಳೆದು ನೆನೆಸಿಡಬೇಕು. ಎರಡು ದಿನಕ್ಕೊಮ್ಮೆ ನೀರು ಚೇಂಜ್ ಮಾಡಬೇಕು. ಆಮೇಲೆ ನುಣ್ಣಗೆ ರುಬ್ಕೊಂಡು ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೋಬೇಕಾಗುತ್ತೆ. ಕೊತ್ತಂಬರಿ, ಕರಿಬೇವು, ಜೀರಿಗೆ, ಖಾರದ ಪುಡಿ, ಉಪ್ಪು ಎಲ್ಲ. ನೋಡಿ, ನಿನ್ನೆ ಮಾಡಿರೋದು ಇಷ್ಟಾಗಿದೆ, ಒಣಗಿಸಿ ಇಟ್ಟಿದ್ದಾರೆ. ನಾವು ಮಾಡಿದ್ವಿ, ಅಮ್ಮಂದು ಕೆಲಸ ಒಣಗಿಸೋದು. ನೋಡಿ, ಟಿಫನ್ನು ಕೂಡ ರೆಡಿ ಆಗಿದೆ. ಒಂದೇ ಬಾಳೆ ಎಲೆಯಲ್ಲಿ ನಾಲ್ಕು ಮಕ್ಕಳು ಊಟ ಮಾಡ್ತಿದ್ದಾರೆ. ಯಾವಾಗಲೂ ಅಷ್ಟೇ ಇವರು ಒಟ್ಟಿಗೆ ಆಟ ಆಡೋದು, ತಿನ್ನೋದು, ಜಗಳ ಮಾಡೋದು. ಮಕ್ಕಳಂದರೆ ಹಾಗೆ ಅಲ್ವಾ ಫ್ರೆಂಡ್ಸ್. ಇದು ಅವತ್ತು ಸಂಜೆ ಟೈಮ್, ಇದು ಸಂಜೆಗೆ ನಾವು ರೆಡಿ ಮಾಡಿದ್ವಿ.
ಕಾಯ್ತಾಳಂತ ಹೋದಾನೆ.
ನಾವು ಅಕ್ಕಿ ರುಬ್ಬಿ ಒಂದು ನಾಲ್ಕೈದು ಅವರ್ ಬಿಡಬೇಕಾಗುತ್ತೆ. ಬಿಟ್ಟರೆ ಚೆನ್ನಾಗಿ ನೆಂದಿರುತ್ತೆ ಹಿಟ್ಟು. ಆಮೇಲೆ ಮಾಡ್ಬೋದು, ಇಲ್ಲ ನೈಟ್ ರುಬ್ಬಿ ಬೆಳಗ್ಗೆ ಮಾಡ್ಬೋದು, ಬೆಳಗ್ಗೆ ರುಬ್ಬಿ ಸಂಜೆ ಮಾಡ್ಬೋದು. ಈ ರೀತಿ ನಾವು ಮಾಡ್ಕೋಬೋದು. ಹಿಟ್ಟು ಬೆಳಗ್ಗೆ ಕೂಡ ಮಾಡ್ಬೋದು, ಏನೂ ಆಗಲ್ಲ ಅದು. ಬೆಳಗ್ಗೆ ರುಬ್ಬಿ ನೆಕ್ಸ್ಟ್ ಬೆಳಗ್ಗೆನೂ ಮಾಡ್ಬೋದು. ನೋಡ್ಬೋದು ಫ್ರೆಂಡ್ಸು, ಎರಡು ಒಲೆ ಹಚ್ಕೊಂಡು ಮತ್ತೆ ಮಾಡ್ತಿದ್ವಿ. ಮಳೆ ಮೋಡ ಆಗಿದೆ, ಮಳೆ ಬರೋ ಸಂಭವ ಇದೆ. ಬೇಸಿಗೆ ಟೈಮಲ್ಲಿ ಆಗಾಗ ಈ ಥರ ಮಳೆಗಳು ಬರ್ತಾನೆ ಇರ್ತವೆ. ನೋಡ್ಬೋದು, ಸ್ಟಾರ್ಟ್ ಮಾಡಿದ್ದೀವಿ. ಗಾಳಿ ಅಂದರೆ ಗಾಳಿ, ತುಂಬ ಗಾಳಿ ಇದೆ. ಒಂದು ಅರ್ಧ ಮಾಡಿದ್ವಿ, ಮಳೆ ಬರೋ ಹಾಗಾಯಿತು, ಹಾಗಾಗಿ ಬಿಟ್ಟು ಮತ್ತೆ ಬೆಳಗ್ಗೆ ಸ್ವಲ್ಪ ಮಾಡಿದ್ವಿ. ಇಲ್ಲಿ ಮೇಲೆ ಹಪ್ಪಳನ ಒಣಗಿಸಿದ್ದೀವಿ, ನೋಡ್ಬೋದು ಫ್ರೆಂಡ್ಸ್. ಈ ರೀತಿ ಒಣಗಿಸಿದ್ರೆ ಸ್ಟೋರ್ ಮಾಡುವಾಗ ಈಸಿ ಆಗುತ್ತೆ, ತುಂಬ ಜಾಗ ಹಿಡಿಯೋದಿಲ್ಲ ಮಡಚಿದ್ರೆ. ಮತ್ತು ನೆಕ್ಸ್ಟ್ ಡೇ ಒಂದು ಹಾಗೆ ಇಲ್ಲಿ ಮುಂದ್ಗಡೆ ಹೂಗಳಿದ್ವು, ವಿಡಿಯೋ ಮಾಡಿಕೊಂಡೆ. ಊರಿಗೆ ಬಂದರೆ ನಾನು ಹಾಗೆ ಹೊರಗಡೆ ವಾತಾವರಣ ಚೆನ್ನಾಗಿರುತ್ತಲ್ಲ, ಈ ಥರ ವಿಡಿಯೋ ಎಲ್ಲ ಮಾಡ್ತಿರ್ತೀನಿ. ಊರಲ್ಲಿ ಒಂದು ಮೂರು ನಾಲ್ಕು ದಿನದ ನನ್ನ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ನಾಲ್ಕು ದಿನ ತವ್ರ ಮನೇಲಿದ್ದರೆ ಮತ್ತು ನಾಲ್ಕು ದಿನ ಅಲ್ಲಿಗೆ ಹೋಗ್ತೀನಿ. ರಜೆ ಟೈಮಲ್ಲಿ ಹೀಗೆ ಓಡಾಡ್ತಾನೆ ಇರ್ತೀನಿ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟು ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಮತ್ತು ನೆಕ್ಸ್ಟ್ ಸಿಗೋಣ. Thank you.